ನಂಬಲಿಲ್ಲ ಹುಡುಗ್ಯಾರ, ವಟ ಪರ್ವಿ ನನ್ನೂರ ನಂಬಲಿಲ್ಲ ನೂರ, ನಾಚಿಕೊಂಡೈಕಿ ಬಿಟ್ಟು ಹೋದ.
ಚಳಿ ಚಳಿ ತಾಳೆನು ಈ ಚಳಿಯ, ಓಹೋ ಗೆಳೆಯನೆ ಬಾರೆಯ ನೀ ಸನಿಯ, ಓಹೋ ನಡುಗುವ ಮೈಯ ನೋಡಿದೆಯ, ರಸಿಕನ ಆಸೆ ತುಂಬುವೆಯ, ಚಳಿ ಚಳಿ ಸೊಳಿ ಸೊಳಿ ತಾಳೆನು ಈ ಸೊಳಿಯ. ಅಲ್ಲ, ಇವತ್ತು ಎಲ್ರ ಒಂದು ತೀರ್ಮಾನ ಆಗ್ಲಬೇಕ. ಅಲ್ಲ, ನೀ ಏನ್ ನನಗ ಲಗ್ನ ಹಾಕಿಯೋ ಇಲ್ಲ ನಾನು ಮನೆ ಬಿಸ್ತೇನ ಅವನು ಕೂಡ.
ತಡ್ಕ ತಡ್ಕ, ಅಷ್ಟು ಯಾಕೆ ಉಸ್ರ ಮಾಡ್ತೀವಿ? ಇನ್ನೂ ಒಂದು ತಿಂಗ್ಳು ತಡ್ಕೊಂಬಿಡು, ಕಟ್ಬಿಡ್ತೀನಿ.
ನಿಮ್ಮೂರ ಅಲ್ಲ 5 ಗಂಟೆ ಆಗಿ ಬಂತು ನಿಮ್ಮ ನಿನಗೆ.
ಬ್ಯಾಳೆ ಕರಿತಿ ಆಗ ಕಟ್ಬಿಡ್ತೀನಿ.
ಹಂಗಲ್ಲ ಅಪ್ಪ, ನೀ ಇವತ್ತು ಕಟ್ತೀನಿ, ನಾಳೆ ಕಟ್ತೀನಿ, ನಾಳೆ ಕಟ್ತೀನಿ ಅಂತ ಹಿಂಗ ಟೈಮ್ ಪಾಸ್ ಮಾಡಿದ್ರ ಮುಂದೆ ಹೆಂಗ ನನಗತಿ?
ಆತ್, ಇನ್ನೊಂದು 15 ನಿಮಿಷ, 10 ನಿಮಿಷ ಕಟ್ಬಿಡ್ತೀನಿ.
15 ನಿಮಿಷದಾಗ
ಅಯ್ಯೋ ಸೊಟ್ಲಾತ್ರೋ ಯಪ್ಪ ನನ್ನ ಚಣ್ಣದ ಲಾಡಿ.
ಅಲ್ಲಲ್ಲೇ ಸುಮ್ ಸುಮ್ಕ ಅದು ಯಾಕೆ ಹಂಗಾಗುತ್ತಂತೀನಿ.
ಅದು ನಾವು ಟೈಟ್ ಕಟ್ಲಾರ್ದ ಕಾಯ್ತಿರ್ತೈತಿ ಅದ.
ಬಿಗೆ ಕಟ್ಕೋಬೇಕು ನಿಮ್ಮೂರ.
ಬಿಗಿ ಕಟ್ಟಂತಾಗ ಈಗ ಚಳಿ ಐತಲ್ಲ, ಹಂಗಾಗಿ ಸುಮ್ಮನೆ ಬಿಟ್ಟಿವಿ ನಾವು.
ಹಾ,
ಅಯ್ಯೋ ಸೊಟ್ಲಾತ್ರೋ ಯಪ್ಪ ನನ್ನ ಚಣ್ಣದ ಲಾಡಿ.
ನಿನ್ ಲಾಡಿ ಸುದ್ದಿ ಬಿಡು, ಈಗ ನನ್ನನ್ನು ಮದುವೆ ಹಾಕಿಲ್ಲ ಅದನ್ನ ಹೇಳ.
ಹಂಗ ಹಾ ಹೌದು ಸುದ್ದಿ ಯಾಕೆ ಐತಿ ಬನಶಂಕ್ರಿ?
ತಡ ಯಾಕ, ಚಲೋ ಮಾಡಿ ಬನಶಂಕ್ರಿ ಒಂದು.
ಈಗ ನಿಮ್ಮಿಬ್ರಿಗೂ ಜಗಳ ಇಡೋದು ಬೇಡ. ನಮ್ಮಪ್ಪ ಕೈ ತೋರಿಸಿ ಯಾರಿಗೂ ಮದುವೆ, ನಿಮಗಲ್ಲ ಇವರಿಬ್ರಿಗಾಟ, ಯಾರಿಗ ಕೈ ತೋರಿಸಿ ಇವ್ರಿಗೆ ಮದುವೆ ಆಗುವಂತನ ಅವನಿಗ ಮದುವೆ ಹಾಕಿನಿ. ಏನಂತೀರಿ?
ನೀವು ಹೇಳಿದಂಗ ಆಗ್ಲಿ.
ಮತ್ತಂಗಾರ ಇನ್ಯಾಕ ತಡ ಮಾಡ್ತೀರಿ? ಸುರಾಚ್ರಿ.
ತಡ ಯಾಕ, ಚಲೋ ಮಾಡಗರ.
ದುರ್ಗದ ಪರಿಬಿಗರ ಏನೈತಿ ಹಿಕ್ಕಿನೆದರ ಈ ಹುಡುಗಿ
ಏನ ಮಮ್ಮ
ಜಾಕೀಲೆ ಹಿಡ್ಗರ
ಹಿಡ್ಕೊಲಾರ್ದ ಬಂದಿವೇನಾ? ಹಿಡ್ಕೊಂಡ ಬಂದೀವಿ.
ಗಿಂಡಿ ಕಣಲ್ಲ ಹತ್ತಾರ ನಮ್ಮ ಹೊಟ್ಟರ್ವಿ ಹುಡುಗರ ಗಿಂಡಿಗೆ ಕಲ್ಲ ಹೊಗಿತಾರ.
ಆ ಧೈರ್ಯ ನಿನ್ನಲ್ಲಿಲ್ಲ. ಬಂದಿಲ್ಲ.
ಜಾಕ್ಸ ಹುಡುಗಿ.
ದುರ್ಗಾದ ಮರಿಬಿಗರ ಏನೈತಿ ನಿನ್ನ ನೆದರ ಜಾಕೀಲ ಇಟ್ಟುಗೋರ ಗಿಂಡಿ ಕಣ್ಣಲ್ಲ ಹಸ್ತಾರ. ನಮ್ಮ ನಾಟಕದ ಹುಡುಗರ ನಿನ್ನ ಜೊತೆ ಕಬಡ್ಡಿ ಆಡ್ತಾರ. ದುರ್ಗಾದ ಮರಿಬಿಗರ. ಸುರು ಸುರು ಹನ್ನತತಿ ನನ್ನ ಜೀವ, ನೀದರ ನನ್ನ ಮೈಯಾಗ. ಚುಮು ಚುಮು ಹನ್ನತತಿ ನನ್ನ ಜೀವ, ಇದರ ನನ್ನ ಮೈಯಾಗ. ಸುಮ್ಮ ಒಳ್ಳಿ ನೋಡಿ ನಗತೀನಿ, ನನಗ ನಾಟಕ ಕಲಿತೀನಿ. ಏ ಬೋರಿ ಚಿತ್ತ ಬೋರಿ ಹೂ ಹನ್ನ ಒಂದು ಸಾರೆ. ಏ ಹುಡುಗೆ
ನಿದ್ದೆ ಹತ್ತದ್ ನಿದ್ದೆ.
ಜಾಕೀಲೆ ಹಿಟ್ಗೋರ ಗಿಂಡಿ ಕಣಲ್ಲ ಹಸ್ತಾರ.
ಆ ಶಕ್ತಿ ನಿನ್ನಲ್ಲಿಲ್ಲ.
ನಮ್ಮ ಹೊಟ್ಟರ್ವಿ ಹುಡುಗರ ನಿನ್ನ ಜೋಡಿ ಕಬಡ್ಡಿ ಹಾಡ್ತಾರ. ಹೇ, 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 ಲಾ, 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 ಲಾ. ಹೋ, ಲಾ, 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 ಲಾ.